ನಮಸ್ಕಾರ ಸ್ನೇಹಿತರೆ, ಇವತ್ತಿಗೆ ನಾಲ್ಕನೇ ದಿನ Telangana ದಲ್ಲಿ ನೀರಾವರಿ Tunnel ಕುಸಿದು ಎಂಟು ಕಾರ್ಮಿಕರು ಸಿಕ್ಕಾಕೊಂಡಿದ್ದಾರೆ. ಹೊರ ಜಗತ್ತಿನಿಂದ ಬರೋಬ್ಬರಿ ಹದಿನಾಲ್ಕು ಕಿಲೋಮೀಟರ್ ದೂರದ ಕಗ್ಗತ್ತಲಲ್ಲಿ ನೀರು ಕೆಸರಿನ ಮಧ್ಯೆ ಸಿಕ್ಕಾಕೊಂಡಿದ್ದಾರೆ. ನಾಲ್ಕು ದಿನ ಆದರೂ ಕೂಡ ಅವರಲ್ಲಿ ಒಬ್ಬರೂ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಜೀವಂತವಾಗಿದ್ದಾರಾ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ. ಘಟನೆ ನಡೆದಿರೋ ಶ್ರೀಶೈಲಂ ಎಡದಂಡೆ ಸುರಂಗ ಜಗತ್ತಿನ ಅತಿ ಉದ್ದದ ನೀರಾವರಿ ಸುರಂಗ ಕೂಡ. ಕೇವಲ ಮೂವತ್ತು ಅಡಿ ಅಗಲದ Tunnel ಇದು. Tunnel ಕುಸಿದಾಗ ಬದುಕುಳಿದ ಕಾರ್ಮಿಕರನ್ನ ಅಲ್ಲಿನ ನೀರು ಬರೋಬ್ಬರಿ ಮೂರು ಕಿಲೋಮೀಟರ್ ದೂರ ಕೊಚ್ಕೊಂಡು ತಂದು ಹಾಕಿದೆ. ಬಹಳ ಸೀರಿಯಸ್ ಆಗಿ ಕಾಣಿಸ್ತಾ ಇದೆ ಈ ಘಟನೆ. ಸುರಂಗದಲ್ಲಿ ಕಿಲೋಮೀಟರ್ ಉದ್ದಕ್ಕೆ ನೀರು ನಿಂತಿರೋ ರಿಪೋರ್ಟ್ಸ್ ಇವೆ. ಹಾಗಿದ್ರೆ ಈ ಘಟನೆ ಹೇಗಾಯಿತು? ಹದಿನಾಲ್ಕು ಕಿಲೋಮೀಟರ್ ಒಳಗೆ ರಕ್ಷಣಾ ಕಾರ್ಯಾಚರಣೆ ಹೇಗೆ? ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ? ಬಹಳ ಮನಸ್ಸನ್ನ ಆತಂಕಕ್ಕೆ ದೂಡುವಂತಹ ಒಂದಷ್ಟು ಸಂಗತಿಗಳು ಕೂಡ ಹೊರಬರ್ತಾ ಇದೆ. ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಆಗಿದ್ದೇನು ಸ್ನೇಹಿತರೆ, ಕಳೆದ ಶನಿವಾರ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಎಂಟು ಮೂವತ್ತರ ಸುಮಾರಿಗೆ Telangana ದ ನಗರ್ ಕರ್ನೂಲ್ ಜಿಲ್ಲೆಯಲ್ಲಿ ಶ್ರೀಶೈಲಂ ಎಡದಂಡೆ ನಾಲೆಯ Tunnel ಕುಸಿದು ಹೋಗಿದೆ. ಶ್ರೀಶೈಲಂನಿಂದ ದೇವರಕೊಂಡ ಕಡೆಗೆ ಹೋಗೋ Tunnel ಇದು. ಸುಮಾರು ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ Tunnel ಪ್ರಾಜೆಕ್ಟ್. ಈ ಪೈಕಿ ಶ್ರೀಶೈಲಂ ಕಡೆಯ ಎಂಟ್ರಿ ಪಾಯಿಂಟ್ನಿಂದ ಸುಮಾರು ಹದಿಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಒಳಗೆ ನೀರು ಲೀಕ್ ಆಗ್ತಿದ್ದರಿಂದ ಮೇಂಟೆನೆನ್ಸ್ ಕೆಲಸ ನಡೀತಾ ಇತ್ತು. ಸುಮಾರು ಎಪ್ಪತ್ತು ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರು. ಈ ವೇಳೆ ರಿಪೇರಿ ನಡೀತಾ ಇದ್ದ ಸ್ಥಳದಲ್ಲಿ Tunnel ಮೇಲಿದ್ದ ಕಾಂಕ್ರೀಟ್ ಸ್ಲ್ಯಾಬ್ ಬಿದ್ದೋಯ್ತು, ಕುಸಿದು ಹೋಯಿತು. ಪರಿಣಾಮ ಆರಂಭಿಕ ವರದಿ ಪ್ರಕಾರ ಭರ್ತಿ ಇನ್ನೂರು ಮೀಟರ್ನಷ್ಟು ಮಣ್ಣು, ಬಂಡೆ, ನೀರಿನ ಸಮೇತ ಅವಶೇಷ ತುಂಬಿಕೊಳ್ತು. ಎಪ್ಪತ್ತು ಕಾರ್ಮಿಕರ ಪೈಕಿ ಅದೃಷ್ಟವಶಾತ್ ಅರವತ್ತೆರಡು ಜನ ಸಾವಿನ ದವಡೆಯಿಂದ ಪಾರಾದರು. ಆದರೆ ಎಂಟು ಮಂದಿ ಇವರೆಲ್ಲ Tunnel ಕೊರೆಯೋ ಮಷಿನ್ ಪಕ್ಕದಲ್ಲೇ ಇದ್ದವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇದರಲ್ಲಿ ಒಬ್ಬ ಪ್ರಾಜೆಕ್ಟ್ ಇಂಜಿನಿಯರ್ ಹಾಗೂ ಒಬ್ಬ ಸೈಟ್ ಇಂಜಿನಿಯರ್ ಇದ್ರು. ಅವರೆಲ್ಲ ಯು ಪಿ ಮೂಲದವರು, ನಾಲ್ಕು ಮಂದಿ ಜಾರ್ಖಂಡ್ ಮೂಲದವರು, ಮತ್ತಿಬ್ಬರು ಜಮ್ಮು ಕಾಶ್ಮೀರ ಹಾಗೂ ಪಂಜಾಬ್ ಮೂಲದ ಕಾರ್ಮಿಕರು ಅಂತ ಗೊತ್ತಾಗಿದೆ. ಮೇಘ ಸ್ಫೋಟದ ಅನುಭವ, ಪ್ರಳಯದಂತೆ ನುಗ್ಗಿದ ನೀರು. ಈ ಘಟನೆಯಲ್ಲಿ ಪಾರಾದ ವ್ಯಕ್ತಿಯೊಬ್ಬರು Tunnel ಕುಸಿದಾಗ ಮೇಘ ಸ್ಫೋಟ ಆದಂಗಾಯಿತು ಅಂತ ಹೇಳಿದ್ದಾರೆ. ಕಾಂಕ್ರೀಟ್ ಸ್ಲ್ಯಾಬ್ ಬಿದ್ದಾಗ ಅದರ ಜೊತೆಗೆ ಭಾರೀ ಪ್ರಮಾಣದಲ್ಲಿ ನೀರು ನುಗ್ತು. ಎಷ್ಟು ಫೋರ್ಸ್ ಅಂದರೆ ಕೆಲ ಕಾರ್ಮಿಕರನ್ನ ಮೂರು ಕಿಲೋಮೀಟರ್ ತನಕ ಕೂಡ ಕೊಚ್ಕೊಂಡು ಹೋಯಿತು. ಕಾರ್ಮಿಕರ ಬಟ್ಟೆ ಎಲ್ಲ ಹರಿದೋಯ್ತು. ಉಳ್ಕೊಂಡ ಆಲ್ಮೋಸ್ಟ್ ಎಲ್ಲರೂ ಗಾಯಗೊಂಡಿದ್ದಾರೆ. ಎಷ್ಟೋ ಜನರಿಗೆ ಅಲ್ಲಿ ಉಂಟಾದ ಶಾಕ್ನಿಂದ ಬಹಳ ಹೊತ್ತು ಹೊರಗೆ ಬರೋಕ್ಕೂ ಆಗಲಿಲ್ಲ, ಬ್ಲ್ಯಾಂಕ್ ಆಗಿದ್ರು. ಇಲ್ಲಿ ನಾವು ಇಷ್ಟು ಜನ ಉಳ್ಕೊಂಡಿದ್ದೇ ಪವಾಡ ಅಂತ ಹೇಳಿದ್ದಾರೆ. ಎಪ್ಪತ್ತರಲ್ಲಿ ಅರವತ್ತೆರಡು ಜನ ಉಳ್ಕೊಂಡಿದ್ದೇ ಪವಾಡ ಅಂತ ಹೇಳಿದ್ದಾರೆ. ಜೊತೆಗೆ ಟನಲ್ನಲ್ಲಿ ಉಳ್ಕೊಂಡಿರೋ ಎಂಟು ಜನರಲ್ಲಿ ಅವರ ಪ್ರಾಣ ಉಳಿದಿರೋ ಸಾಧ್ಯತೆ ಬಹಳ ಕಮ್ಮಿ ಅಂತಲೂ ಕೂಡ ಆತಂಕದ ಮಾತುಗಳನ್ನಾಡ್ತಾ ಇದ್ದಾರೆ. ಈಗಲೂ ಒಂದೊಂದು ನಿಮಿಷಕ್ಕೆ ಸುಮಾರು ಮೂರು ಸಾವಿರದ ಇನ್ನೂರು ಲೀಟರ್ ನೀರು Tunnel ಸೇರ್ತಾ ಇದೆ. ಇದೇ ಕಾರಣಕ್ಕೆ ರಕ್ಷಣಾ ಕಾರ್ಯಾಚರಣೆ ಕೂಡ ಮಾಡಕ್ ಆಗ್ತಾ ಇಲ್ಲ. ಎರಡನೇ ಕುಸಿತದ ಆತಂಕ. ಘಟನೆ ನಂತರ N D R F, S D R F, Indian Army, Navy ಇವರ ವಿಶೇಷ ಟೀಮ್ಗಳು ರಕ್ಷಣಾ ಕಾರ್ಯಾಚರಣೆಯನ್ನು ಶುರು ಮಾಡಿದ್ವು. ಉತ್ತರಾಖಂಡ್ನ ರ್ಯಾಟ್ ಮೈನರ್ಸ್ ಟೀಮ್ ಕೂಡ ಸೇರ್ಕೊಳ್ತು. ಲಾರ್ಸನ್ ಅಂಡ್ ಟ್ಯೂಬ್ರೋ ಕಂಪನಿಯ ಟೆಕ್ನಿಕಲ್ ಟೀಮ್ಸ್ ಕೂಡ advanced equipment, endoscopic camera, robotic ಕ್ಯಾಮರಾದೊಂದಿಗೆ ಕಾರ್ಯಾಚರಣೆ ನಡೆಸಿದರು.
ಒಟ್ಟು ಐನೂರಕ್ಕೂ ಅಧಿಕ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾನೆ ಇದ್ದಾರೆ. ಆದರೆ ಈ ತಂಡಗಳು ಹನ್ನೊಂದು ಕಿಲೋಮೀಟರ್ ಟ್ರೈನ್ ಮೂಲಕ, ಎರಡು ಕಿಲೋಮೀಟರ್ ಕನ್ವೇಯರ್ ಬೆಲ್ಟ್ ಮೂಲಕ, ನಂತರ ಒಂದಷ್ಟು ದೂರ ಕಾಲ್ನಡಿಗೆಯಲ್ಲಿ ಹೋಗಿ ಕಾರ್ಯಾಚರಣೆ ಮಾಡಬೇಕು. ಈಗ ಆ ಕೊನೆಯ ಒಂದಷ್ಟು ದೂರ ಕಂಪ್ಲೀಟ್ ಕೆಸರು ತುಂಬಿಕೊಂಡು ಹೋಗಿದೆ. ಟನಲ್ನಲ್ಲಿ ತುಂಬಿರೋ ಕೆಸರು ನೀರನ್ನು ನಿರಂತರವಾಗಿ ಹೊರಗೆ ಹಾಕೋ ಕೆಲಸ ನಡೀತಾ ಇದೆ. ಆದರೆ ಒಂದು ಕಡೆಯಿಂದ ನೀರು ತೆಗಿತಾ ಇದ್ದರೆ ಇನ್ನೊಂದು ಕಡೆಯಿಂದ ನೀರು ಕೆಸರು ಬಂದು ಸೇರ್ತಾನೆ ಇದೆ. ಇನ್ಫ್ಯಾಕ್ಟ್ ಇನ್ನೂ ಜಾಸ್ತಿ ಆಗ್ತಾ ಇದೆ. ಸೋಮವಾರ ಸಂಜೆ ಹೊತ್ತಿಗೆ ಸುಮಾರು ನಲವತ್ತು ಮೀಟರ್ ಅವಶೇಷ ಕ್ಲಿಯರ್ ಆಗೋದು ಬಾಕಿ ಇತ್ತು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ Telangana ಸಚಿವ ಜೂಪಲ್ಲಿ ಕೃಷ್ಣರಾವ್ ಮೂವತ್ತು ಅಡಿಯ ಟನಲ್ನಲ್ಲಿ ಆಲ್ಮೋಸ್ಟ್ ಇಪ್ಪತ್ತೈದು ಅಡಿ ಕೆಸರು ತುಂಬಿಕೊಂಡಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಕಾರ್ಮಿಕರು ಬದುಕುಳಿದಿರೋ ಸಾಧ್ಯತೆ ಬಹಳ ಕಮ್ಮಿ. ನಾವು ಕೂಗಿ ನೋಡಿದಾಗ ಯಾರೂ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಈಗಲೂ ನಿರಂತರವಾಗಿ ನೀರು ಬರ್ತಾ ಇರೋದ್ರಿಂದ ಕೊನೆಯ ನಲವತ್ತು ಮೀಟರ್ ಅವಶೇಷ ಕ್ಲಿಯರ್ ಮಾಡೋಕೆ ಆಗದೆ ಕಾರ್ಯಾಚರಣೆ ನಿಲ್ಲಿಸೋ ಆತಂಕದ ಪರಿಸ್ಥಿತಿ ಕೂಡ ಇದೆ. ಇನ್ನೂ ಚಿಂತೆ ಮಾಡಬೇಕಾಗಿರೋ ವಿಚಾರ ಏನು ಅಂದರೆ, ಇಂಜಿನಿಯರ್ಗಳು Tunnel ಇರೋ ಪ್ರದೇಶ ಇನ್ನಷ್ಟು ಅಸ್ಥಿರ ಆಗ್ಬೋದು, ಇನ್ನಷ್ಟು ಪ್ರಾಬ್ಲಮ್ಸಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ Telangana ಸರ್ಕಾರ ಈ ಪ್ರದೇಶದಲ್ಲಿರೋ ಫಾಲ್ಟ್ ಲೈನ್ಗಳನ್ನು ಅನಲೈಸ್ ಮಾಡೋಕೆ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಏಜೆನ್ಸಿ ಹಾಗೂ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಫಾಲ್ಟ್ ಲೈನ್ಸ್ ಅಂದರೆ ಜೊಳ್ಳು ಭೂಮಿ, ಅಸ್ಥಿರವಾಗಿರೋ ಪ್ರದೇಶ. ಇವು ಮೊದಲು ಇದ್ದಿರ್ಬೋದು, Tunnel ನಿರ್ಮಾಣದ ವೇಳೆನೂ ಕ್ರಿಯೇಟ್ ಆಗಿರ್ಬೋದು. ಒಂದು ವೇಳೆ ಫಾಲ್ಟ್ ಲೈನ್ಗಳಿದ್ರೆ ಮತ್ತೆ Tunnel ಕುಸಿತ ಸಂಭವಿಸಬಹುದು ಅನ್ನೋ ಆತಂಕಗಳಿವೆ. ಟನಲ್ನಲ್ಲಿ ನೀರು ತುಂಬ್ತಿರೋದು ಎರಡನೇ ಕುಸಿತದ ರಿಸ್ಕನ್ನು ಕೂಡ ಜಾಸ್ತಿ ಮಾಡ್ತಾ ಇದೆ. ಹಾಗೇನಾದರೂ ಆದರೆ ಘಟನೆ ಇನ್ನಷ್ಟು ಸಿವಿಯರ್ ಆಗುತ್ತೆ. ಸ್ಥಳದಲ್ಲಿ ನಿರಂತರವಾಗಿ ಆಕ್ಸಿಜನ್ ಪಂಪ್ ಮಾಡ್ತಾ ಇದ್ರೂ ಕೂಡ ಕಾರ್ಬನ್ ಮೊನಾಕ್ಸೈಡ್ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ಇದು ವಿಷಕಾರಿ ಏನಿಲ್ಲ. Tunnel ಒಳಗೆ ಬಳಸೋ ವಾಹನಗಳ ಇಂಜಿನ್ನಲ್ಲಿ ಇಂಧನ ಸರಿಯಾಗಿ ಬರ್ನ್ ಆಗದೇ ಇದ್ದಾಗ ಉತ್ಪತ್ತಿಯಾಗಿರೋ ಚಾನ್ಸಸ್ ಇರುತ್ತೆ. ಜಾಗ ಇಲ್ಲದೆ ಇರೋದ್ರಿಂದ ಅಲ್ಲೇ ಟ್ರ್ಯಾಪ್ ಆಗಿರ್ಬೋದು. ಇವೆಲ್ಲ ಕಂಡೀಷನ್ ಇರೋದ್ರಿಂದ ರಕ್ಷಣಾ ಸಿಬ್ಬಂದಿ ರಿಸ್ಕ್ ತಗೊಳ್ಳೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಹೇಗೆ ಹೋಗ್ತಾರೆ? ಹೋಗೋರ್ ಜೀವಕ್ಕೂ ಗ್ಯಾರಂಟಿ ಇಲ್ಲ ಅಂದರೆ. ಸೊ ಈ ರೀತಿ ಪರಿಸ್ಥಿತಿ ಇದೆ. ಹಾಗಿದ್ರೆ ಆ ಟನಲ್ಗೆ ನೀರು ಬರ್ತಿರೋದಾದ್ರೂ ಎಲ್ಲಿಂದ, ಆ ಲೊಕೇಶನ್ ಯಾವುದು ಅಂತ ಕೇಳಿದ್ರೆ ನಿಮಗೆ ಅಚ್ಚರಿ ಆಗುತ್ತೆ. ಇದೆಂಥ ಪ್ರಾಜೆಕ್ಟ್ ಅಂತ ಕೂಡ ನಿಮಗೆ ಶಾಕ್ ಆಗ್ಬೋದು. ನೆಲಮಟ್ಟದಿಂದ ಆಲ್ಮೋಸ್ಟ್ ಅರ್ಧ ಕಿಲೋಮೀಟರ್ ಅಡಿಯಲ್ಲಿ ಈ Tunnel ಹೋಗುತ್ತೆ ಸ್ನೇಹಿತರೆ. ಟೈಗರ್ ರಿಸರ್ವ್ ಅಡಿಯಲ್ಲಿ Tunnel. ಎಸ್ ಸ್ನೇಹಿತರೆ, ಆಂಧ್ರ Telangana ದಲ್ಲಿ ಹಂಚಿ ಹೋಗಿರೋ ನಲ್ಲಮಲ್ಲ ಅರಣ್ಯ ಪ್ರದೇಶದ ಅಮ್ರಾಬಾ ಟೈಗರ್ ರಿಸರ್ವ್ ಅಡಿಯಲ್ಲಿ ಈ Tunnel ಹೋಗ್ತಾ ಇದೆ. ಅದು ಸುಮಾರು ನಾನೂರು ಮೀಟರ್ ಕೆಳಗೆ. ಎರಡು ಸಾವಿರದ ಐದರಲ್ಲಿ ಅವಿಭಜಿತ ಆಂಧ್ರ ಪ್ರದೇಶದ ವೈ ಎಸ್ ರಾಜಶೇಖರ್ ರೆಡ್ಡಿ ಸರ್ಕಾರ ಇದ್ದಾಗ ಈ Tunnel ನಿರ್ಮಾಣದ ಅಗ್ರಿಮೆಂಟ್ ಆಗಿ ಕಾಮಗಾರಿ ಕೂಡ ಶುರುವಾಯಿತು. ಶ್ರೀಶೈಲಂ ಬಳಿ ಕೃಷ್ಣಾ ನದಿಗೆ ಕಟ್ಟಲಾಗಿರೋ ಡ್ಯಾಂನಿಂದ Telangana ದ ಬರಪೀಡಿತವಾಗಿರುವಂಥ ನಲಗುಂಡ, ಮೆಹಬೂಬ್ ನಗರ ಜಿಲ್ಲೆಗಳಿಗೆ ನೀರಾವರಿ ಕಲ್ಪಿಸೋ ಯೋಜನೆ ಇದು. ಶ್ರೀಶೈಲಂ ಏತ ನೀರಾವರಿ ಯೋಜನೆಯ ಒಂದು ಭಾಗ. ಆಗಲೇ ಹೇಳಿದ ಹಾಗೆ ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ Tunnel ನಿರ್ಮಾಣದ ಪ್ಲಾನ್ ಇತ್ತು. ಈ ಪೈಕಿ ಮೂವತ್ತೈದು ಕಿಲೋಮೀಟರ್ ಕಾಮಗಾರಿ ಮುಗಿದಿದೆ. ಅಮೆರಿಕ ಮೂಲದ the Robbins company ಸೇರಿ ಸಾಕಷ್ಟು ಕಂಪನಿಗಳು ಕೈಜೋಡಿಸಿವೆ.
ಎರಡು ಸಾವಿರದ ಹತ್ತೊಂಬತ್ತರ ನಂತರ ಈ ಪ್ರಾಜೆಕ್ಟ್ ನಿಂತು ಹೋಗಿತ್ತು. ಆಲ್ಮೋಸ್ಟ್ ಇಪ್ಪತ್ತು ವರ್ಷಗಳಿಂದ ನಿರ್ಮಾಣ ಆಗ್ತಿರೋದ್ರಿಂದ ಈ ಪ್ರಾಜೆಕ್ಟ್ ಸಾಕಷ್ಟು ಡಿಲೇ ಆಗಿದೆ. ಸರಿಯಾದ ಮೇಂಟೆನೆನ್ಸ್ ಆಗಿಲ್ಲ, ಸರಿಯಾಗಿ ಇನ್ಸ್ಪೆಕ್ಷನ್ ಮಾಡಿಲ್ಲ ಅನ್ನೋ ಆರೋಪಗಳಿವೆ. Tunnel ಸ್ಲ್ಯಾಬ್ ಕುಸ್ತಿರೋದು ಕಾಂಕ್ರೀಟ್ ವೀಕ್ ಆಗಿರೋದನ್ನು ಕೂಡ ತೋರಿಸುತ್ತೆ. ಅದಕ್ಕೆ ಸಪೋರ್ಟ್ ಕೊಡೋ ಸ್ಟ್ರಕ್ಚರ್ಗಳು ವೀಕ್ ಆಗಿರೋ ಶಂಕೆ ಇದೆ. ಜೊತೆಗೆ ಈ ಟನಲ್ನಲ್ಲಿ ಅಲ್ಲಲ್ಲಿ ನೀರು ಲೀಕ್ ಆಗ್ತಾನೆ ಇದೆ. ಅಫ್ಕೋರ್ಸ್ ನಾನ್ನೂರು ಮೀಟರ್ ಅಡಿಯಲ್ಲಿದೆ ಅಂದರೆ ಅಂತರ್ಜಲ ಕೂಡ ನುಗ್ಗುತ್ತೆ. ಆಕ್ವಿಫೈರ್ಗಳು ಅಂದರೆ ಭೂಮಿಯೊಳಗಿನ ನೀರಿನ ಮೂಲಗಳು ಟನಲ್ಗೆ ಸೋರಿಕೆಯಾಗ್ತಿರೋ ಶಂಕೆ ಇದೆ. ಕಾಮಗಾರಿ ನಡೆಯುವಾಗ ಉಂಟಾಗೋ ಬಿರುಕು, ವೈಬ್ರೇಷನ್ ಡಿಟೆಕ್ಟ್ ಮಾಡಿ ಕಾರ್ಮಿಕರಿಗೆ ಅಲರ್ಟ್ ಕೊಡೋ ಸಿಸ್ಟಮ್ಗಳು ಕೂಡ ಇರಲಿಲ್ವಾ, ಇದ್ರೂ ಕೆಲಸ ಮಾಡಿಲ್ವಾ ಅನ್ನೋ ಪ್ರಶ್ನೆಗಳನ್ನು ಕೇಳಲಾಗ್ತಿದೆ. ಸದ್ಯಕ್ಕೆ Telangana ಕಾರ್ಮಿಕರ ರಕ್ಷಣೆಗೆ ಹೊಸ ದಾರಿಯನ್ನು ಹುಡುಕ್ತಾ ಇದೆ. ಪಿ ಎಂ Modi ಕೂಡ ಸಿ ಎಂ RevanthReddy ಜೊತೆಗೆ ಮಾತನಾಡಿ ಕಾರ್ಮಿಕರ ರಕ್ಷಣೆಗೆ ನೆರವು ಕೊಡೋದಾಗಿ ಹೇಳಿದ್ದಾರೆ. ಏನೆಲ್ಲ ಮಾಡ್ಬೋದು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಬರ್ತಿರೋ ರಿಪೋರ್ಟ್ಸ್ ನೋಡ್ತಾ ಇದ್ರೆ ಪರಿಸ್ಥಿತಿ ವೆರಿ ವೆರಿ ಸೀರಿಯಸ್. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ಸ್ ಇದ್ರೂ ಕೂಡ ನಾವು ನಿಮಗೆ ನಿರಂತರವಾಗಿ ಮಾಹಿತಿ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅವರೆಲ್ಲ ಬದುಕು ಬರಲಿ ಅಂತ ನಾವು ಆಶಿಸೋಣ. ನಮಸ್ತೆ.